ಪಟ್ಟಣದ ಹದಿನಾರು, ಹದಿನೇಳು, ಹದಿನೆಂಟನೇ ವಾರ್ಡ್ಗಳಲ್ಲಿ ಹಾದು ಹೋಗಿದ್ದ ಮೂವತ್ಮೂರು ಕೆವಿ ವಿದ್ಯುತ್ ಸಂಪರ್ಕ ಜಾಲ ಅಲ್ಲಿನ ನೂರಾರು ಜನರಿಗೆ ಅಪಾಯ ತಂದೊಡ್ಡುವ ಹಂತದಲ್ಲಿತ್ತು. ಅದನ್ನು ಸುಮಾರು ಮೂವತ್ಮೂರು ಲಕ್ಷ ವೆಚ್ಚದಲ್ಲಿ ಪುನರ್ ಕಾಮಗಾರಿ ನಿರ್ಮಾಣ ಮಾಡಿ ಮಾರ್ಗ ಬದಲಾಯಿಸಲಾಗುತ್ತಿದೆ ಎಂದು ಹೆಸ್ಕಾಂ ಅಧ್ಯಕ್ಷ ಅಜ್ಜಂಪೀರ್ ಖಾದ್ರಿ ಹೇಳಿದರು.
ಇದು ಆಗಲಾರದ ಕೆಲಸ ಹಾದಿಮನಿಯವರು, ಬಂಡಿಯವರು, ಇದು ಆಗಲಾರದ ಆಗೋದಿಲ್ಲ ಅನ್ನುವಂಥದ್ದು ಆಗ್ಬಿಟ್ಟಿದೆ. ನಿಮ್ಮೆಲ್ಲ ಸುದೈವ ಈ ಓಣಿಯವ್ರದ್ದು ಅಂತೇಳಿ ನಮ್ಮ ಇಲಾಖಾ ಅಧಿಕಾರಿಗಳು ಕೂಡ ಬಹಳ ಇದು ಆಗ್ಬೇಕನ್ನುವಂಥ ಉತ್ಸಾಹ, ಇಚ್ಛಾಶಕ್ತಿ ಕೂಡ ಅವ್ರದ್ದಿತ್ತು. ಎಲ್ಲ ಬಡವರಿಗೆ ಬಹಳ ತೊಂದರೆ. ಎಲ್ಲ ಈ thirty three K V line ಬರೋದ್ರಿಂದ ಅಪಘಾತ ಹೆಚ್ಚಿಗೆ ಆಗಿದಾವೆ. ಈಗಾಗಲೇ ಎಂಟು ಮಂದಿ ಅಪಘಾತ ಆಗಿದೆ, ಎಂಟು ಮಂದಿಗೆ ಶಾರ್ಟ್ ಆಗಿದೆ.
ಪಟ್ಟಣದ ಹೊರವಲಯದಲ್ಲಿ ವಿದ್ಯುತ್ ಸಂಪರ್ಕ ಜಾಲದ ಮಾರ್ಗ ಬದಲಾವಣೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಸುಮಾರು ಇಪ್ಪತ್ತು ವರ್ಷಗಳಿಂದ ಪಟ್ಟಣದ ನಿವಾಸಿಗಳು ಹಲವಾರು ಅಪಾಯಗಳಿಗೆ ತುತ್ತಾಗಿದ್ದರು. ಈ ಮಾರ್ಗವನ್ನ ಬದಲಾಯಿಸುವಂತೆ ಹೋರಾಟ ಮಾಡುತ್ತಲೇ ಬಂದಿದ್ರು. ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ನನಗೆ ಕೊಟ್ಟ ಅವಕಾಶವನ್ನ ಬಳಸಿಕೊಂಡು ಈ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಸುಮಾರು ನೂರಕ್ಕಿಂತ ಹೆಚ್ಚು ಕುಟುಂಬಗಳು ಈ ವಿದ್ಯುತ್ ಸಂಪರ್ಕದ ಕೆಳಗೆ ವಾಸವಿದ್ದು ಮನೆ ನಿರ್ಮಾಣವನ್ನ ಮಾಡದಂತಹ ಸ್ಥಿತಿಯಲ್ಲಿದ್ದರು. ಇನ್ನು ಕೆಲವರು ಮನೆ ನಿರ್ಮಾಣ ಹಂತದಲ್ಲಿ ಪ್ರಾಣ ಕಳೆದುಕೊಂಡಿದ್ದು, ಇನ್ನು ಕೆಲವರು ಗಂಭೀರವಾಗಿ ಗಾಯ.
ಇದು ಪಾಪ ಅವ್ರಿಗೆಲ್ಲ ತೊಂದರೆ, ಈಗೆಲ್ಲ ಶಿಫ್ಟ್ ಆಗ್ತದೆ, ತಕ್ಷಣ ಮಾಡ್ತೀವಿ. ಸೊ ನೀವೆಲ್ಲ ನೆಮ್ಮದಿಯಿಂದ ಬದುಕಬಹುದು. ಈಗ ಅಲ್ಲಿ ಕೂಡ ಕಂಬ ಬೀಳೋ ಹಂತದಲ್ಲಿ ನಾನು ನೋಡಿದೆ. ನೋಡಿ ಆಗ ಇಮಿಡಿಯೇಟ್ ನಮ್ಮ ಇವರು ಕರ್ಕೊಂಡು ಬಂದ್ರು ಹಜರತ್ ಅವರು, ಅಟ್ಲೀಸ್ಟ್ ನೋಡಿ ಬರ್ರಿ ಅಂತೇಳಿ. ನಾವು ಹಂಗ ಹೇಳ್ತಿರ್ತಾರಂತ ಬಂದ್ವಿ, ಆದ್ರೆ ನೋಡಿದ್ರೆ ನಿಜವಾಗ್ಲೂ ಪ್ರಾಬ್ಲಮ್ ಇತ್ತು. ಸೊ ಈಗ ಇದು ಬದಲಾವಣೆ ಮಾಡ್ತಾ ಇದ್ದೀವಿ.
ನಾನು ಹೆಸ್ಕಾಂ ಅಧ್ಯಕ್ಷನಾದ ತಕ್ಷಣದಿಂದ ಈ ಮಾರ್ಗ ಬದಲಾವಣೆಗೆ ನಿವಾಸಿಗಳಿಂದ ಕೂಗು ಕೇಳಿ ಬಂದಿತ್ತು. ಅದರ ಪರಿಶೀಲನೆಗಾಗಿ ಬಂದಾಗ ಅದರ ಗಂಭೀರತೆ ಅರ್ಥವಾಗಿ ಶೀಘ್ರ ಬದಲಾವಣೆ ಮಾಡಿಕೊಡುವುದಾಗಿ ಹೇಳಿದ್ದೆವು. ಮಾತಿನಂತೆ ನಡೆದುಕೊಂಡು ಇಂದು ಮಾರ್ಗ ಬದಲಾವಣೆಯ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಿಯಾಜ್ ಅಹಮದ್ ಸಾಬ್ ಹುಲಗೂರ, ಮಕ್ಕೊಲ್ ಸಾಬ್ ಜಮಾದಾರ, ಮುಕ್ತಾರ ಮಿಯಾನವರ, ಮುನಾಫ್ ದಕನಿ, ಖಾಜಾ ಜೂಡಿಗಾರ, ಹಜರೆ ಸಾಬ್ ಮುತ್ತಕಟ್ಟಿ, ಅದ್ದು ಸಾನಗಾರ, ಶಫಿ ಸಂಶಿ ಸೇರಿದಂತೆ ಹೆಸ್ಕಾಂ ಅಧಿಕಾರಿಗಳು, ಸಿಬ್ಬಂದಿ ಇದ್ದರು. Suresh Yaligara, nine live news, Shiggavi.